ಒಂದೆಡೆ ಬಿಜೆಪಿ ನಾಯಕರು ಕುಮಾರಸ್ವಾಮಿ ಯಾವುದೇ ಕಾರಣಕ್ಕೂ ಬಜೆಟ್ ಮಂಡನೆ ಮಾಡೋದಿಲ್ಲ, ಬಜೆಟ್ ಮಂಡನೆಗೂ ಮುನ್ನವೇ ಸರ್ಕಾರ ಬೀಳುತ್ತೆ, ಯಡಿಯೂರಪ್ಪ ಸಿಎಂ ಆಗ್ತಾರೆ, ಯಡಿಯೂರಪ್ಪನೇ ಬಜೆಟ್ ಮಂಡನೆ ಮಾಡ್ತಾರೆ ಅಂತ ಬಿಜೆಪಿ ನಾಯಕರು ಹೇಳ್ತಿದ್ದಾರೆ. ಇತ್ತ ಕುಮಾರಸ್ವಾಮಿ ಕಮಲ ನಾಯಕರ ಯಾವುದೇ ಹೇಳಿಕೆಗಳಿಗೆ ಕ್ಯಾರೆ ಅನ್ನದೇ ಬಜೆಟ್ ಮಂಡನೆಗೆ ತೀವ್ರತರನಾದಂಥ ಸಿದ್ಧತೆಗಳನ್ನ ಮಾಡ್ಕೋತಾ ಇದ್ದಾರೆ. ಕುಮಾರಸ್ವಾಮಿ ಅವರು ಈ ಸಾರಿ ರೈತರು ಸೇರಿದಂತೆ ಎಲ್ಲಾ ವರ್ಗದ ಜನರಿಗೆ ಬಂಪರ್ ಗಿಫ್ಟ್ ಕೊಡೋಕೆ ಮುಂದಾಗಿದ್ದಾರೆ. ರಾಜ್ಯ ಸರ್ಕಾರ ಸಾಲ ಮನ್ನಾ ಘೋಷಣೆ ಮಾಡಿತ್ತು ಕಳೆದ ಬಾರಿ. ಈ ಬಾರಿ ಅದರ ಸಂಪೂರ್ಣ ಜಾರಿಗೆ ಒತ್ತನ್ನು ಕೊಡುವುದರ ಜೊತೆಗೆ ಜನಸಾಮಾನ್ಯರ ಇತರ ಯೋಜನೆಗಳಿಗೆ ಹಣ ಬಿಡುಗಡೆ ಮಾಡಿಲ್ಲ ಅನ್ನೋ ಆರೋಪ ಇತ್ತು. ಜೊತೆಗೆ ಕಾಂಗ್ರೆಸ್ ಶಾಸಕರು ಸಹ ಕುಮಾರಸ್ವಾಮಿ ವಿರುದ್ಧ ರೊಚ್ಚೆ ಗೆದ್ದಿದ್ರು, ಹಣವನ್ನ ಸರಿಯಾಗಿ ಅನುದಾನವನ್ನು ಕೊಡ್ತಿಲ್ಲ ಅಂತ. ಇದೀಗ ಜನಸಾಮಾನ್ಯರ ದೃಷ್ಟಿಯಿಂದ ಕಳೆದ ಕೆಲವು ಒಂದು ವರ್ಷದಿಂದ ನಿಂತು ಹೋಗಿದ್ದಂಥ ಯಶಸ್ವಿನಿ ಯೋಜನೆಯನ್ನ ಪುನರಾರಂಭ ಮಾಡಲು ಕುಮಾರಸ್ವಾಮಿ ಇದೀಗ ಮುಂದಾಗಿದ್ದಾರೆ. ಜೊತೆಗೆ ಈ ಬಾರಿಯ ಪ್ರಮುಖ ಅಂಶಗಳಲ್ಲಿ ಏನು ಸಾಲ ಮನ್ನಾ ಬಾಕಿ ಹಣ ಇದೆ ಅದೆಲ್ಲವನ್ನೂ ಸಹ ಬ್ಯಾಂಕ್ಗೆ ತಲುಪಿಸುವಂಥ ಕಾರ್ಯ, ಜೊತೆಗೆ ರೈತರಿಗೆ ಹೊಸದಾಗಿ ಸಾಲ ಕೊಡುವುದು, ಇದಲ್ಲದೆ ಕುಮಾರಸ್ವಾಮಿ ಅವರು ರೈತರ ಬೆಳೆಗಳಿಗೆ ಒಂದು ನಿರ್ದಿಷ್ಟವಾದಂಥ ಬೆಂಬಲ ಬೆಲೆಯನ್ನು ಕೊಡೋದ್ರ ಕಡೆ ಗಮನ ಹರಿಸೋಕೆ ಮುಂದಾಗಿದ್ದಾರೆ. ಜೊತೆಗೆ ಇಸ್ರೇಲ್ ಮಾದರಿಯ ತಂತ್ರಜ್ಞಾನದ ಬೇಸಾಯ ಪದ್ಧತಿಯನ್ನು ಜನಗಳಿಗೆ ತಿಳಿಸೋಕು ಒಂದಷ್ಟು ಕೋಟಿಯ ಹಣವನ್ನು ಮೀಸಲಿಡ್ತಾ ಇದ್ದಾರೆ. ಇದರೆಲ್ಲದರ ಜೊತೆಗೆ ಬೆಂಗಳೂರು ಅಭಿವೃದ್ಧಿ ವಿಚಾರವಾಗಿ ಹೆಚ್ಚಿನ ಒತ್ತನ್ನು ಕೊಡ್ತಾ ಇದ್ದಾರೆ. ಕುಮಾರಸ್ವಾಮಿ ಬೆಂಗಳೂರು ವಿರೋಧಿ ಅನ್ನೋ ಒಂದು ಭಾವನೆ ಉಂಟು ಮಾಡುವಲ್ಲಿ ಕಾಂಗ್ರೆಸ್ ನಾಯಕರು ಮುಂದಾಗಿದ್ರು. ಆದರೆ ಇದೆಲ್ಲವನ್ನು ಹೋಗಲಾಡಿಸುವ ದೃಷ್ಟಿಯಿಂದ ಬೆಂಗಳೂರು ಅಭಿವೃದ್ಧಿಗೆ ವಿಶೇಷವಾದಂಥ ಪ್ಯಾಕೇಜ್ ಘೋಷಣೆ ಮಾಡುವಂಥ ಲೆಕ್ಕಾಚಾರದಲ್ಲಿ ಕುಮಾರಸ್ವಾಮಿ ಇದ್ದಾರೆ. ಎಲ್ಲವೂ ಹೊಂದಿಕೊಂಡಂತೆ ಆದರೆ ಕಮಲ ನಾಯಕರ ಫ್ಲಾಪ್ ಶೋ ಕಂಟಿನ್ಯೂ ಆದರೆ ಕುಮಾರಸ್ವಾಮಿ ಅವರ ಬಜೆಟ್ ಮಂಡನೆ ಮಾಡ್ತಾರೆ, ಅದು ಒಪ್ಪಿಗೆನ ತಗೋತಾರೆ. ಇದನ್ನು ಜಾರಿ ಮಾಡೋಕೆ ಏನೇನು ಬೇಕು ಎಲ್ಲ ನಿರ್ಧಾರಗಳನ್ನು ಈಗಾಗಲೇ ಕುಮಾರಸ್ವಾಮಿ ಮಾಡಿ ಆಗಿದೆ. ಎಸ್ ವೀಕ್ಷಕರೇ, ಕುಮಾರಸ್ವಾಮಿ ಅವರ ಈ ಒಂದು ಬಜೆಟ್ ಆಗುತ್ತೋ ಆಗಲ್ವೋ ಅನ್ನೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೆ ಈ ಸರ್ಕಾರ ಇರುತ್ತೋ ಇರಲ್ವೋ ಮುಂದೆ ಅನ್ನೋದ್ರ ಬಗ್ಗೆನೂ ಸಹ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನೀವೇನೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಮತ್ತೊಮ್ಮೆ ಧನ್ಯವಾದಗಳು.